ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಕೋಲಾರ ತಾಲೂಕಿನ ಉತ್ತೂರು ಹೋಬಳಿಯ ನಡಪಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತ್ಮೂರು ಎಪ್ಪತ್ತೊಂದು ಸಬ್ ಮೂರರ ಸರ್ವೆ ನಂಬರ್ನಲ್ಲಿ ಒಂದು ಎಕರೆ ನಾಲ್ಕು ಗುಂಟೆಯ ವಿಸ್ತೀರ್ಣವುಳ್ಳ ಜಮೀನನ್ನು ಖರೀದಿ ಮಾಡಿರುವಂತಹ ಸ್ವರ್ಣಗೃಹ ನೋವಾ ಗ್ರೀನ್ಸ್ ಎಂಬಂತ ಪ್ಲಾಟ್ ಮಾಲೀಕರು ಈ ಒಂದು ಹಳ್ಳಿಗಾಡಿನ ಪ್ರದೇಶದ ಜನಸಾಮಾನ್ಯರ ಬಳಿ ವಂಚಿಸಿ ಕಡಿಮೆ ಹಣದಲ್ಲಿ ಖರೀದಿ ಮಾಡಿ ಹೆಚ್ಚಿನ ರೀತಿಯ ಕೋಟ್ಯಾಂತರ ರೂಪಾಯಿಗಳನ್ನು ಸಂಪಾದನೆಗಾಗಿ ಜನರನ್ನ ವಂಚಿಸಿರ್ತಕ್ಕಂಥ ಸ್ವರ್ಣಗೃಹ ಗ್ರೀನ್ ನೋವಾ ಗ್ರೀನ್ ಮಾಲೀಕ್ ಅನ್ನುವಂಥವರು ಇವತ್ತಿನ ದಿವಸ ಕೋಲಾರ ತಾಲೂಕಿನ ನಡಪಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂದು ಸಬ್ ಮೂರು, ಎಪ್ಪತ್ತೊಂದು ಸಬ್ ಎರಡು, ಎಪ್ಪತ್ತೊಂದು ಸಬ್ ಮೂರು, ಎಪ್ಪತ್ತೊಂದು ಸಬ್ ನಾಲ್ಕು, ಐದರ ಎಂಬಂತೆ ಜಮೀನುಗಳನ್ನು ಒಂದು ಎಕರೆ, ಅರ್ಧ ಎಕರೆ, ಇಪ್ ಮೂವತ್ತು ಗುಂಟೆ, ಮೂವತ್ತೈದು ಗುಂಟೆ, ಒಂದು ಎಕರೆ ಹತ್ತು ಗುಂಟೆ ಎಂಬಂಥದ್ದನ್ನು ಖರೀದಿ ಮಾಡಿ ಇವತ್ತಿನ ದಿವಸ ಜನಸಾಮಾನ್ಯರನ್ನು ವಂಚಿಸಿ ಇಲ್ಲಿ ಪ್ಲಾಟನ್ನು ಮಾಡಿ ಒಂದು ಬಡಾವಣೆಯನ್ನು ಗ್ರೀನ್ ಸ್ವರ್ಣಗೃಹ ನೋವಾ ಗ್ರೀನ್ ಲೇಔಟ್ ಎನ್ನುವಂಥದ್ದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ನಿರ್ಮಾಣ ಮಾಡೋದ್ರಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ. ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ ಹೇಗಿದ್ರೆ ಸಂತೋಷ, ಅದು ಭೂ ಪರಿವರ್ತನೆ ಪರಿವರ್ತನೆ ಆಗಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸುಳ್ಳು ಮಾಹಿತಿಗಳನ್ನು ಕೊಟ್ಟು, ಸುಳ್ಳು ದಾಖಲೆಗಳನ್ನು ಕೊಟ್ಟು ಅದು ಕೆ ಡಿ ಎ ಅಂದರೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಲ್ಲಿಸಿ ಅದನ್ನು ಅನುಮೋದನೆ ಪಡೀಲಿಕ್ಕೆ ಮುಂದಾಗಿರ್ತಕ್ಕಂಥ ಈ ನೋವಾ ಗ್ರೀನ್ ಮಾಲೀಕ ಧಿಕ್ಕಾರ ಆಗ್ತದೆ. ಒಟ್ಟಾರೆ ಇದು ಪುರಾತನ ಕಾಲದಿಂದ ಅಂದರೆ ಸುಮಾರು ಎಪ್ಪತ್ತು, ಎಪ್ಪತ್ತೈದು, ತೊಂಬತ್ತು, ತೊಂಬತ್ತೈದರ ದಶಕಗಳ ಕಾಲದಲ್ಲಿ ಇಲ್ಲಿ ರಾಜಕಾಲುವೆ ಇತ್ತು. ಈ ರಾಜಕಾಲುವೆ ಕಾಳಹಸ್ತಿಪುರ, ಪುತ್ತೂರು ಹೋಬಳಿಯ ಕಾಳಹಸ್ತಿಪುರ ಗ್ರಾಮದ ಒಂದು ಕೆರೆಗೆ ನೀರು ಹರಿದು ಹೋಗ್ತಾ ಇತ್ತು ಅಂತ ಒಂದು ನಲವತ್ತು ಅಡಿಯಷ್ಟು ಅಗಲದ ರಾಜಕಾಲುವೆ, ಉದ್ದ ಸುಮಾರು ಮುನ್ನೂರು ನಾನೂರು ಮೀಟರ್ ಅಷ್ಟು ರಾಜಕಾಲುವೆ. ಆ ರಾಜಕಾಲುವೆಗೆ ಕೆರೆಯ ಮಣ್ಣನ್ನು ಫುಲ್ ಫಿಲ್ ಮಾಡಿ ಇವತ್ತಿನ ದಿವಸ ಪ್ಲಾಟ್ ಮಾಡಿ ಇವತ್ತಿನ ದಿವಸ ಅವರು ಖಾಲಿ ನಿವೇಶನಗಳನ್ನು ಮಾಡಿ ಒಂದು ಖಾಲಿ ನಿವೇಶನಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ನಾವು ಪಡಿಬೇಕು, ನಾವು ಕೋಟ್ಯಾಂತರಗಳನ್ನು ವಂಚನೆ ಮಾಡ್ಬೇಕಂತ ಹೇಳಿ ಕೋಲಾರ ಜಿಲ್ಲೆಗೂ ಬಂದು ವಂಚನೆ ಮಾಡ್ತಾ ಇದ್ದಾರೆ ನೋವಾ ಸ್ವರ್ಣಗೃಹ ನೋವಾ ಗ್ರೀನ್ ಮಾಲೀಕ್.
ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ ಮಾಲೀಕ್ ಅಂದ್ರೆ ಇಂಥ ಪ್ಲಾಟ್ ಮಾಡ್ತಕ್ಕಂಥವನು. ಅರಬ್ಬಿ ಕೊತ್ತೂರ ಹತ್ರನೂ ಇದೇ ರೀತಿಯಾಗಿ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿ ವಂಚನೆ ಮಾಡಿದ್ದಾನೆ. ನರಸಾಪುರ ಕೆರೆ ಅಂಗಳವನ್ನು ವಂಚನೆ ಮಾಡಿದ್ದಾನೆ. ಜೊತೆಗೆ ಕಾ ಕಾರವಾರ, ಹಾವೇರಿ, ಶಿವಮೊಗ್ಗ ಮುಂತಾದ ಕಡೆಗಳಲ್ಲಿ ಈತನು ಈತನು ಇದೇ ರೀತಿಯಾಗಿ ನೋವಾ ಸ್ವರ್ಣಗೃಹ ಸ್ವರ್ಣಗೃಹ ನೋವಾ ಗ್ರೀನ್ ಮಾಲೀಕ್ ಆ ಎಲ್ಲಾ ಕಡೆನೂ ಇದೇ ರೀತಿ ವಂಚನೆ ಮಾಡ್ತಾ ಇದ್ದಾನೆ. ಕೋಲಾರಲ್ಲೇ ವಂಚನೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದ್ರೆ ಕೋಲಾರಲ್ಲಿ ವಂಚನೆ ಮಾಡಕ್ಕೆ ಬಿಡಲ್ಲ. ಮಿಸ್ಟರ್ ಸ್ವರ್ಣಗೃಹ ಮಾಲೀಕ್, ನಿನ್ನ ವಿರುದ್ಧ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೀವಿ. ನೀನು ಅಲ್ಲಿ ಕೆರೆಯ ಕೋಡಿ, ಆ ಕೆರೆಯ ಕೋಡಿಯನ್ನು ಮುಚ್ಚಿ, ಕೆರೆಯ ಹಳ್ಳವನ್ನು ಕೂಡ ಮುಚ್ಚಿ ನೀನು ಇವತ್ತು ದಿವಸ ಪ್ಲಾಟ್ ಮಾಡಿದೀಯಾ. ನಿಮ್ಮ ತಾತನ ಮನೆ ಸೊತ್ತಲ್ಲ ಇದು, ನಮ್ಮ ಬಡವರ ಜಮೀನು ಇದು, ರೈತಾಪಿ ವರ್ಗದವರ ಅನುಕೂಲಕ್ಕಾಗಿ ಬಿಟ್ಟಿರ್ತಕ್ಕಂಥ ರಾಜಕಾಲುವೆ. ಇಂಥ ರಾಜಕಾಲುವೆಗಳಿಂದ ನೀವು ಒತ್ತುವರಿ ಮಾಡಿಕೊಂಡು ಇವತ್ತಿನ ದಿವಸ ನೀವು ಈ ಒಂದು ಸ್ವರ್ಣಗೃಹ ಮಾಲು ಸ್ವರ್ಣಗೃಹ ಬಡಾವಣೆಯನ್ನು ನಿರ್ಮಾಣ ಮಾಡಲಿಕ್ಕೆ ನೀವು ಮುಂದಾಗಿದ್ದೀರಾ. ಇದನ್ನೆಲ್ಲ ಬಿಡಬೇಕು. ರಾಜಕಾಲುವೆ ಒತ್ತುವರಿ ಮಾಡಿರ್ತಕ್ಕಂಥದ್ದು ಬಿಡಬೇಕು. ಖರಾಬ್ ಜಮೀನನ್ನು ಒತ್ತುವರಿ ಮಾಡಿರ್ತಕ್ಕಂಥ ನೀವು ಬಿಡಬೇಕು. ಇದನ್ನೆಲ್ಲ ಬಿಟ್ಟರೆ ಮಾತ್ರ ನಾನು ಇದನ್ನ ನೀವು ರಾಜ ಪ್ಲಾಟ್ ಮಾಡಲಿಕ್ಕೆ ಸ್ವರ್ಣಗೃಹ ನೋವಾ ಗ್ರೀನ್ ಬಡಾವಣೆಯನ್ನು ನಿರ್ಮಾಣ ನಿರ್ಮಾಣ ಮಾಡಲಿಕ್ಕೆ ನಾವು ಅನುವು ಮಾಡಿಕೊಡ್ತೀವಿ. ಒಂದು ವೇಳೆ ನಮ್ಮ ಪತ್ರಿಕೆ ಹೇಳಿಕೆ, ನಮ್ಮ ಹೋರಾಟವನ್ನು ನಿರಾಕರಿಸಿದ್ದಾದಲ್ಲಿ ನಾವು ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಇದೊಂದು.
ನಾನು ಮಾಡ್ಕೊಂಡು ಯಾರಿಗೇನು ತೊಂದರೆ ಏನಿಲ್ಲ.
ಹ್ಞೂ
ಹಾಂ, ಇಲ್ಲಿ ಇದು ನಾನೂರು ಎಕರೆ ಕೆರೆಯಲ್ಲಿದ್ದು ಇದು ಈ ಕಡೆ ನೀರು ಬಂದರೆ ಎಲ್ಲಿ ಎಲ್ಲಿ ತಡೆಯೋಕ್ಕಾಗುತ್ತೆ?
ಹ್ಞೂ
ಆವಾಗ ಒಂದ್ಸಲಿ ರೋಡ್ ಮೇಲೆ ಇಲ್ಲೋದು ನೀರು ಇಲ್ಲಿ ಇಲ್ಲಿ ಹೋಗಿದ್ದಾವೆ ಇಲ್ಲಿ.
ಹ್ಞೂ
ಹಾಂ, ಫ್ರಂಟ್ ಇಲ್ಲಿ ಹೋಗಿದ್ದಾವೆ ನೀರು.
ಹ್ಞೂ
ಹಾಂ, ಎಷ್ಟು ಟೈಟ್ ಮಾಡಿದ್ರು ಇದು ಈ ಕೆರೆ ನೀರು ತಿರುಗಿ ಹುಡುಗರು ಇತ್ಕೋಗುತ್ತೆ ಈ ಕಡೆ.
ಹ್ಞೂ
ಹ್ಞೂ, ಈ ಕಡೆ ನೀರು ಈಗ ಈ ಕಡೆನೇ ಬರೋದು, ಈ ಕೆರೆಗೆ ಬರೋದು.
ಹಾಂ
ಹಾಂ, ಈ ಮೂವತ್ತು ಕೆರೆ ನೀರು ಇದರಿಂದಲೇ ಪಾಸಾಗಿ ಈ ಕೆರೆಗೆ ಹೋಗೋದು.
ಹ್ಞೂ
ಹಾಂ, ಈ ಕೆರೆಗೆ ಹೌದು, ಈ ಕೆರೆಗೆ ಹೋಗೋದು, ಈ ಲೇಔಟ್ ಮೇಲೆ ಪಾಸ್ ಆಗೋದು.
ಒಟ್ಟು ಮೂವತ್ತು ಕೆರೆ ನೀರು ಪಾಸಾಗಿ ಈ ಕೆರೆಗೆ ಹಾಂ ಲೇಔಟ್ ಮೇಲೆ ಪಾಸ್ ಆಗಬೇಕು.
ಹಾಂ, ಈ ಪಾಸ್ ಆಗೋದು.
ಅಲ್ಲ ಸರ್, ಕೆರೆಗಳು ಕಾಲದ ಆ ಕಾಲದಾಗ ಇದ್ದಂಗೆ ಇವಾಗ ಇಲ್ಲ.
ಹ್ಞೂ,
ಹ್ಞೂ
ಎಲ್ಲ ಉತ್ತಿ ಕಾಂಪೌಂಡಲ್ಲಿ ಹಾಕಿ ಏನೇನಾಗಿದಾವೋ.
ಹಾಂ, ಅಲ್ಲಿ ಅಗ್ರಿಗೋಲ್ಡ್ ಮಾಡಿದಾರೆ ಅವ್ರು ಏನು ಮಾಡಿದಾರೆ, ಎಲ್ಲ ತರ್ಸ್ಕೊಂಡು ತರ್ಸ್ಕೊಂಡು ಅವ್ರು ಸಿಲಿಂಡರ್ ಹಾಕ್ಬಿಟ್ಟಿದ್ದಾರೆ.
ಹ್ಞೂ
ಅಲ್ಲಿ ಇಂಪ್ರೂವ್ ಆಗಿಲ್ಲ, ಅದ್ರ ಮೇಲೆ ಹರ್ಕೊಂಡ್ ಬಂದು ಬಂದ್ವಿ, ಅದ್ರ ಮೇಲೆ ಹರ್ಕೊಂಡ್ ಬಂದ್ವು. ಇದ್ರ ಮೇಲೇನೋ ಹರಿತಾ ಇದ್ವು. ಇವರು ಡೆವಲಪ್ಮೆಂಟ್ ಮಾಡಿದ್ರು, ನಾವು ನೋಡಿಸ್ತೀರಿ ಲಾಸ್ಟಲ್ಲಿ ನೋಡಿಸ್ತೀರಿ ನೋಡಿಸ್ತೀರಿ ಅಂತ
ಹ್ಞೂ
ಇವಾಗ ಐರ್ಗೋಲ್ಡ್ ಲೇಔಟ್ ಮೇಲೆ ಕ ದಾರಿ ಮೇಲೆ ಹೋಗ್ತಾರೆ ನೀರು, ಅಲ್ಲಿ ಪರ್ಫೆಕ್ಟ್ ಕಾಲುವೆ ಮಾಡಿಲ್ಲ ಅಷ್ಟೇ.
ಇದು ಮಾಡ್ಕೊಂಡು. ಹಾಂ, ನೋಡಿ ಅಲ್ಲಿ ಇವಾಗ ಅಲ್ಲಿ ದಾರಿ ಇಕ್ಕಿದ್ದಾರಲ್ಲ, ಅಲ್ಲಿ ನೋಡಿ, ಅಲ್ಲಿ ಎಕ್ಸಕ್ಕಿಂತ ಸ್ವಲ್ಪ ಮುಂದೆ ಹೋದ್ರೆ ಆ ಕೆರೆ ಮರವಿಂದ ಕಾಣಿಸುತ್ತೆ ಅಲ್ಲಿ.
ಹ್ಞೂ
ಅದೇ ಕಾಲುವೆ ಏಟೆ,
ಹೇಳ್ದೆ ಅಲ್ಲ, ಅಲ್ಲಿಗೆ ಸಿಗರ್ ಇದೆ ನೋಡ, ನೋಡ್ಸಿದ್ನಲ್ಲ
ಹ್ಞೂ
ಅದೇ ಅಂಚಲ್ಲೇ ಇದೆ ಕಾಲುವೆ.
ಇವಾಗ ಅಲ್ಲಿಗೆ ಎಂಡಾಗಿದೆ.
ಹ್ಞೂ
ಹಾ,
ಅಲ್ಲಿಂದ ಬಂದು ಇದ್ರ ಮೇಲೆ ಬರ್ತಾರೆ ಲೇಔಟ್ ಮೇಲೆ.
ಹ್ಞೂ
ಇವಾಗ ಅವ್ರಲ್ಲಿ ಮೋರಿ ನೋಡಿದ್ರೆ ಸರ್ ನಾವು ಇವ ಇದೆಯಲ್ಲ ಆ
ಕಾಲುವೆ ಇದೆ ಅಲ್ಲಿ.
ಹ್ಞೂ
ಓಪನ್ ತಕ ಖಾಲಿ ಬರ್ತಾರದು, ಇವರು ಅಲ್ಲಿ ತಪ್ಪಿಸ್ಬಿಟ್ಟು ಈ ಕಡೆ ಹಾಕ್ತಾರೆ.
ಹ್ಞೂ
ಹಾ, ಅಲ್ಲಿ ದೊಡ್ಡದಾಗಿ ಕಾಲುವೆ ಇರೋದಲ್ಲಿ ಅದು ಅಲ್ಲಿಂದ ಇದೆ.
ಹ್ಞೂ ಹಾಂ ಹಾಂ.
ಹಾ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.